ಸ್ನೇಹಿತರೆ, ಬಹಳಷ್ಟು ಜನ ನಂಗೆ ಕೇಳ್ತಿರ್ತೀರಿ, ಕನಸಿಗೂ ನಮ್ಮ ಜೀವನಕ್ಕೂ ಏನಾದರೂ ಸಂಬಂಧ ಇದೆಯಾ ಅಂಥೇಳಿ. ಅಂದರೆ ನಮಗೆ ಬೀಳುವ ಕನಸುಗಳು ನಮ್ಮ ಜೀವನದಲ್ಲಿ ಮುಂದೆ ಏನಾದರೂ ಘಟನೆಗಳು ನಡೀತಾವ ಅಂಥೇಳಿ ಈ ನಿಮ್ಮ ಪ್ರಶ್ನೆಗೆ ನಾನು ಉತ್ತರವನ್ನು ಕೊಡ್ತೇನೆ. ನಿಜ, ಖಂಡಿತವಾಗಿಯೂ ನಮ್ಮ ಕನಸುಗಳಿಗೆ ಒಂದು ಅರ್ಥ ಇರ್ತದೆ. ಯಾಕಂದರೆ ನಮ್ಮ ಶಾಸ್ತ್ರದಲ್ಲಿ ಒಂದು ವಿಭಾಗ ಅದ, ಅದಕ್ಕೆ ನಾವು ಸ್ವಪ್ನ ಫಲವಿಭಾಗ ಅಂತಲೇ ಹೇಳ್ತೇವೆ. ಆ ಫಲದ ವಿಭಾಗದಲ್ಲಿ ಹೇಳ್ತಾರೆ, ಭಾವಿ ಜೀವನದಲ್ಲಿ ನಡೆಯುವಂಥ, ಅಂದರೆ ಏನಾದರೂ ಮುಂದೆ ನಮ್ಮ ಜೀವನದಲ್ಲಿ ನಡೆಯುವಂಥ ಕೆಲವೊಂದು ಪ್ರಮುಖ ಘಟನೆಗಳು ಪೂರ್ವ ಸೂಚಿತವಾಗಿ ಕನಸಿನಲ್ಲಿ ಕಂಡು ಬರ್ತದಂತ. ಅದನ್ನು ನಾವು ಭಗವತ್ ಪ್ರೇರಣೆ ಅಂತಲೇ ತಿಳ್ಕೊಳ್ಬೇಕು. ನಾವು ಏನಾದರೂ ಪೂಜೆ ಪುನಸ್ಕಾರ ಮಾಡಿ ಪುಣ್ಯವನ್ನು ಸಂಪಾದನೆ ಮಾಡಿದರೆ ಮುಂದೆ ನಮಗೇನಾದರೂ ಕೆಟ್ಟದ್ದು ಆಗೋದಿದ್ದಾಗ ಅವು ಕನಸಿನ ರೂಪದಲ್ಲಿ ಬಂದು ನಮಗೆ ಎಚ್ಚರಿಕೆಯನ್ನು ಕೊಡ್ತದೆ. ಕಷ್ಟ ಮಾತ್ರ ಅಲ್ಲ, ಸುಖದ ದಿನಗಳನ್ನು ಕೂಡ ನಮಗೆ ಸೂಚಿತವಾಗಿ ತೋರಿಸ್ತದೆ ಕನಸುಗಳು. ಅದಕ್ಕಾಗಿ ಒಂದು ಉದಾಹರಣೆಯನ್ನು ನಾನು ನಿಮ್ಗೆ ಹೇಳ್ತೇನೆ. ನನಗೊಂದು ಸಲ ಏನಾಗಿತ್ತು ಅಂದರೆ, ಈ ಕನಸುಗಳನ್ನು ನಾವು ಸಮಯಾಧಾರಿತ ಮೇಲೆ ಫಲಗಳನ್ನು ನಿರ್ಣಯ ಮಾಡ್ತದೆ. ಯಾವ ಸಮಯದಲ್ಲಿ ನಮಗೆ ಕನಸುಗಳು ಬಿತ್ತು ಆ ಸಮಯ ಆಧಾರದ ಮೇಲೆ ಯಾವ ಯಾವ ಕನಸುಗಳಿಗೆ ಏನೇನು ಫಲಗಳಿರ್ತದೆ ಅಂಥೇಳಿ ನಿರ್ಣಯ ಸಿಗ್ತದೆ. ಮೊದಲನೇದಾಗಿ ನನಗೂ ಒಂದು ಕನಸು ಬಿದ್ದಿತ್ತು. ಒಂದು ಉದಾಹರಣೆ ಹೇಳ್ತೇನೆ ನಿಮಗಷ್ಟೇ. ಬೆಳಗಾವಿ ಮುಂಜಾನೆ ಕನಸಿನಲ್ಲಿ ನಾನು ಮಲ್ಕೊಂಡಿದ್ದೆ. ಮಲ್ಕೊಂಡಾಗ ಬೆಳಗಾವಿ ಮುಂಜಾನೆ ಕನಸಿನಲ್ಲಿ ನನ್ನ ಮೈ ಮೇಲೆ ಏನೋ ಬೆಂಕಿ ಬಿತ್ತು, ಹೊತ್ತಿ ಉರಿಲಿಕ್ಕೆ ಶುರು ಆಯಿತು. ಜೋರ ಚೀರ್ಕೋತ ಎದ್ಬಿಟ್ಟೆ, ಬೆಂಕಿ ಬೆಂಕಿ ಅಂಥೇಳಿ. ಆಗ ಬೆಳಗಾವಿ ಮುಂಜಾನೆ ಐದು ಗಂಟೆ ಮೂವತ್ತು ನಿಮಿಷ ಆಗಿರ್ಬೋದು. ಎಲ್ಲರೂ ಕೇಳಿದ್ರು ಏನಾಯಿತು ಏನಾಯಿತು ಅಂಥೇಳಿ. ಈ ರೀತಿ ಆಗಿತ್ತು, ಬೆಂಕಿ ಹೊತ್ತು ಉರಿತಾ ಇತ್ತು ಅಂಥೇಳಿ. ಅದಕ್ಕೆ ನಮ್ಮ ಮಾವ ಹೇಳಿದರು, ಅಗ್ನಿ ದೇವರು ನಿಮಗೆ ಪ್ರತ್ಯಕ್ಷರಾಗ್ಯಾರ ಬೆಳಗಾವಿ ಮುಂಜಾನೆ ಅಂತಂದರೆ ಏನೋ ಬಂಗಾರ ಲಾಭ ಆಗ್ತದೆ ಅಂಥೇಳಿ. ನಾನು ಆ ಕನಸನ್ನು ಏನೋ ಕನಸು ಬಿತ್ತು ಅಂತ ಸುಮ್ಮನೆ ಆಗ್ಬಿಟ್ಟಿದ್ದೆ. ಬಟ್ ಅದೇ ತಿಂಗಳ ನಮ್ಮ ಮನೆಯವರಿಗೆ ಹಣ ಬರೆಯಿತು. ಅವ್ರ ನಿರೀಕ್ಷೆ ಕೂಡ ಮಾಡಿರಲಿಲ್ಲ. ಆ ವರ್ಷ ಆ ತಿಂಗಳಲ್ಲಿ ಅವರಿಗೆ ಬಹಳಷ್ಟು ದುಡ್ಡು ಬರಬೇಕಾಗಿದ್ದ ದುಡ್ಡು ಬಂದುಬಿಡ್ತು. ನಮ್ಮ ಮನೆಯವ್ರು ಹೇಳಿದರು, ನನಗೆ ಎಷ್ಟೋ ದಿನ ಆಗಿದೆ ಏನೂ ಮಾಡಿಸಿಲ್ಲ ಅಂಥೇಳಿ ನನಗೆ ಪಾಟ್ಲಿ ಮಾಡಿಸ್ಕೊಟ್ರು ಐವತ್ತು ಗ್ರಾಮಿಂದು. ನಾನು ನಿರೀಕ್ಷೆ ಕೂಡ ಮಾಡಿರಲಿಲ್ಲ ಈ ತಿಂಗಳಲ್ಲಿ ನಂಗೆ ಪಾಟ್ಲಿ ಬಿಲ್ ಬರ್ತದೆ ಅಂಥೇಳಿ. ಅದಕ್ಕೆ ಹೇಳೋದು, ಮುಂದೆ ನಮಗೇನಾದರೂ ಸೂಚನೆಯನ್ನು ಭಗವಂತ ಈ ರೀತಿ ಸುಖವೋ ದುಃಖವೋ ಈ ರೀತಿಯಲ್ಲಿ ನಮಗೆ ಮುಂದಿನ ಒಂದು ದಿನಗಳನ್ನು ತೋರಿಸುವುದೇ ಈ ಸ್ವಪ್ನ ಸೂಚಕ. ಅಷ್ಟೇ ಅಲ್ಲ, ಈ ಪುರಾಣ ಕಾಲದಿಂದಲೂ ಸಹ ನಮಗೆ ಸ್ವಪ್ನ ಸೂಚಕಗಳು ತಿಳಿದು ಬರ್ತದ. ಕುಂತಿ ದೇವಿ, ಪಂಚ ಪಾಂಡವರ ತಾಯಿಯಾದಂಥ ಕುಂತಿ ದೇವಿಗೂ ಸಹ ಒಂದು ಕೆಟ್ಟ ಕನಸು ಬಿತ್ತು. ಆಕೆ ಕೂಡ ಭಯಭೀತಳಾಗಿ ಎದ್ದು ಕುಳಿತುಕೊಂಡ್ಳು. ಯಾಕಂದರೆ ಪಾಂಡುರಾಜನಿಗೆ ಶಾಪ ಇರ್ತದ, ಹೆಂಡತಿಯೊಡನೆ ಕೂಡಿದ ನಿನಗೆ ಮರಣ ಅಂಥೇಳಿ. ಹೀಗಾಗಿ ಇಬ್ಬರೂ ಹೆಂಡತಿಯರು ಆತನ ಬಳಿಗೆ ಹೋಗ್ತಿರೋದಿಲ್ಲ, ಆತನನ್ನು ಎಚ್ಚರಿಕೆಯಿಂದ ನೋಡ್ಕೋತಿರ್ತಾರೆ. ಹೀಗಿರಬೇಕಾದ್ರೆ ಒಂದು ಸಲ ಕುಂತಿಯ ಕನಸಿನಲ್ಲಿ ರಕ್ತ ಸಿಕ್ತದ ಒಂದು ಹರಿದಂಥ ಬಟ್ಟೆಯನ್ನು ಧರಿಸಿದಂಥ ಒಬ್ಬ ಹೆಣ್ಣು ಮಗಳು ದಕ್ಷಿಣ ದಿಕ್ಕಿಗೆ ಒಂದು ವ್ಯಕ್ತಿಯನ್ನು ಕೈ ಹಿಡಿದು ಕರೆದುಕೊಂಡು ಹೋಗ್ತಾ ಇದ್ಲಂತೆ. ತಕ್ಷಣವೇ ಕುಂತಿ ದೇವಿಗೆ ಎಚ್ಚರವಾಯಿತು. ಆಕೆಗೆ ದೇಹಸ್ಫುರಣದ ಅಪಶಕುನದ ಒಂದು ವಾಸನೆ ಬರಲಿಕ್ಕೆ ಶುರುವಾಯಿತು. ಏನೋ ಒಂದು ಕೆಟ್ಟ ಒಂದು ಸುದ್ದಿ ಬರ್ತದ ಅಂಥೇಳಿ ಆಕೆಗೆ ಅನಿಸ್ಲಿಕ್ಕೆ ಶುರುವಾಯಿತು. ಕಾಡಿನಲ್ಲಿ ಓಡಾಡ್ಲಿಕ್ಕೆ ಶುರು ಮಾಡಿದ್ಲು. ಓ ದೇವರೇ, ಏನು ಮಾಡಲಿ ಇಂಥ ಒಂದು ಸಂದರ್ಭದಲ್ಲಿ ಅಂಥೇಳಿ. ಮಾದ್ರಿ ಪಾಂಡುರಾಜನೊಂದಿಗೆ ಕೂಡಿಕೊಂಡು ಬಿಟ್ಟಿದ್ಲು. ಹೀಗಾಗಿ ಅಲ್ಲಿಗೆ ಪಾಂಡುರಾಜನ ಆಯುಷ್ಯ ಮುಗಿದು ಹೋಗಿತ್ತು. ಅಂಗಸ್ಫುರಣಗಳು, ಈ ಕನಸುಗಳು ಇವೆಲ್ಲವೂ ನಮಗೆ ಮುಂದಾಗುವಂಥ ಸೂಚನೆಯನ್ನು ತಿಳಿಸ್ಕೊಡ್ತದಂತ ಹೇಳಿ. ಅಷ್ಟೇ ಅಲ್ಲ, ರಾಮಾಯಣದ ಕಾಲದ ಒಂದು ಘಟನೆಯನ್ನು ಕೂಡ ಹೇಳ್ತೇನೆ. ಆಂಜನೇಯ ಲಂಕೆಗೆ ಹೋದ. ಸೀತೆಗೆ ರಾಮ ಕೊಟ್ಟಂಥ ಉಂಗುರವನ್ನು ಕೊಟ್ಟು ಸಮಾಧಾನ ಮಾಡಿದ. ಅಷ್ಟರಲ್ಲೇ ಆಕೆ ರಾಕ್ಷಸಿ, ಅಂದರೆ ಸೀತೆಯನ್ನು ಕಾಯ್ತಾ ಇರುವಂಥ ರಾಕ್ಷಸಿ ತ್ರಿಜಟ ಅಂತ ಆಕೆ ಹೆಸರು. ಆಕೆ ಸೀತೆಯನ್ನು ಅತ್ಯಂತ ಅಂತಃಕರಣದಿಂದ ನೋಡ್ಕೊತಿರ್ತಾಳೆ. ಭಗವಂತ ಸೀತೆಯನ್ನು ಅಲ್ಲಿಟ್ಟಾನೆ ಅಂತಂದರೆ ಅಲ್ಲಿ ಆ ಕಾಯ್ತಾ ಇರುವಂಥ ರಾಕ್ಷಸಿ ಮನದಲ್ಲಿ ಅಂತಃಕರಣವನ್ನು ಇಟ್ಟ. ಹೀಗಾಗಿ ಆ ತ್ರಿಜಟ ಅನ್ನುವ ರಾಕ್ಷಸಿ ಬಹಳ ಒಳ್ಳೆಯವಳಿರ್ತಾಳೆ. ಆಕೆ ಆಂಜನೇಯನ್ನ ನೋಡಿದ್ಲು. ನೋಡಿದ ತಕ್ಷಣ ಹೇಳಿದರು, ಓ ನೀ ಬಂದ್ಯಾ, ನನ್ನ ಕನಸಿನಲ್ಲಿ ನೀನು ಬಂದು ಲಂಕೆಯನ್ನು ಸುಟ್ಟು ಹಾಗೆ ಕನಸನ್ನು ಕಂಡೆ ಅಂಥೇಳಿ ಆಂಜನೇಯನಿಗೆ ಹೇಳ್ತಾಳೆ. ಆದರೆ ಆಂಜನೇಯ ಹೇಳ್ತಾನೆ, ನಾನು ಸೀತೆಯನ್ನು ಕಾಣಲಿಕ್ಕೆ ಮಾತ್ರ ಬಂದೇನಿ, ಲಂಕಾ ಸುಡ್ಲಿಕ್ಕೆ ಬಂದಿಲ್ಲ ಅಂಥೇಳಿ. ಆಗ ಆಂಜನೇಯ ಮತ್ತೆ ಯೋಚನೆ ಮಾಡ್ತಾನೆ, ನಾನು ಸೀತೆಯನ್ನು ಭಗವಂತ ನನಗೆ ಆಜ್ಞೆ ಕೊಟ್ಟಿದ್ದು ಸೀತೆಯನ್ನು ನೋಡ್ಕೊಂಡು ಬಾ ಅಂಥೇಳಿ, ನಾನು ಯಾಕೆ ಲಂಕೆಯನ್ನು ಸುಡ್ತೇನೆ ಅಂಥೇಳಿ. ಅಷ್ಟೇ ಅಲ್ಲ, ಈ ಲಂಕೆಯನ್ನು ಸುಡುವುದು ಅಂದರೆ ಸುಮ್ಮನೆನಾ? ಎಷ್ಟೊಂದು ಎಣ್ಣೆ ಬೇಕು, ಎಷ್ಟೊಂದು ಬಟ್ಟೆಗಳೆಲ್ಲ ಬೇಕು, ಅದಕ್ಕೆ ಸುಮ್ಮನೆ ಏನೋ ಕನಸು ಬಿದ್ದದ ಅಂಥೇಳಿ ಆಕೆಯನ್ನು ಬಿಟ್ಟು ಮುಂದೆ ಹೊರಡ್ತಾ ಇರಬೇಕಂತ ಸಂದರ್ಭದಲ್ಲಿ ರಾಕ್ಷಸರು ಬಂದು ಆತನನ್ನು ತಡೀತಾರೆ. ಆತನ ಮೇಲೆ ಎರಗಿದಾಗ ವಿಭೀಷಣ ಬಂದು ಹೇಳ್ತಾನೆ, ಆತ ದೂತನಾಗಿ ಬಂದಾನ, ಆತನನ್ನು ನೀವು ಹೊಡೆಯೋದು ಕೊಲ್ಲುವುದು ಮಾಡುವುದು ಸರಿಯಲ್ಲ, ಆತನನ್ನು ಕರೆದುಕೊಂಡು ಹೋಗಿ ರಾವಣನ ಬಳಿಗೆ ಕರೆದುಕೊಂಡು ಹೋಗ್ರಿ ಅಂಥೇಳಿ. ಆಗ ರಾವಣನ ಹತ್ರ ಕರೆದುಕೊಂಡು ಹೋಗ್ತಾರೆ. ಆಗ ರಾವಣನ ಹತ್ರ ಹೋದಾಗ ಆತ ಹೇಳ್ತಾನೆ, ನೀನು ನನ್ನ ರಾಮನ ಪಾದ ಧೂಳಿಗೂ ಸಮ ಅಲ್ಲ ಅಂಥೇಳಿ. ನೀನು ಎಷ್ಟು ಐಶ್ವರ್ಯ ಇದ್ದರೆ ಏನು, ಏನು ಅಂತಸ್ತು, ಇದ್ಯಾವುದು ನನ್ನ ರಾಮನ ಪಾದದ ಧೂಳಿಗೂ ಕೂಡ ಸಮನಲ್ಲ ಅಂತ ಹೇಳ್ತಾನೆ. ಆಗ ರಾವಣ ರಾವಣನಿಗೆ ಸಿಟ್ಟು ಬರ್ತದೆ, ಆತನನ್ನು ಕೊಲ್ಲಿಕ್ಕೆ ಹೋಗ್ತಾನೆ. ಆಗ ವಿಭೀಷಣ ಹೇಳ್ತಾನೆ, ಆತನನ್ನು ಕೊಲ್ಲಬೇಡ, ಬೇಕಾದರೆ ಈ ಕಪಿಗಳಿಗೆ ಬಾಲಕ್ಕೆ ಬಹಳನೇ ಇಷ್ಟಪಡ್ತಾವ, ಬಾಲಕ್ಕೆ ಏನಾದರೂ ತೊಂದರೆ ಆದರೆ ಅವು ತಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಅದಕ್ಕಾಗಿ ಆ ಬಾಲಕ್ಕೆ ಬೆಂಕಿಯನ್ನು ಹಚ್ಚಿಬಿಡು ಅಂತ ಹೇಳಿ. ಆಗ ರಾವಣ ಬಟ್ಟೆಯನ್ನು ತರಿಸಿ ಆತನ ಬಾಲಕ್ಕೆ ಸುತ್ತಲಿಕ್ಕೆ ಶುರು ಮಾಡ್ತಾರೆ. ಸುತ್ತಾರೆ ಸುತ್ತಾರೆ ಸುತ್ತಾರೆ. ಇಷ್ಟೇ ಸಣ್ಣದಿದ್ದಂಥ ಬಾಲ ಅಷ್ಟು ದೊಡ್ಡ ರೂಪದಲ್ಲಿ ಆಗಿ ಕುಳಿತುಕೊಂಡ್ಬಿಡ್ತದೆ. ಅಷ್ಟು ಬಾಲಕ್ಕೂ ಬಟ್ಟೆಯನ್ನು ಸುತ್ತುವಷ್ಟರಲ್ಲಿ ಎಲ್ರಿಗೂ ರಾಕ್ಷಸರಿಗೂ ಸಾಕಾಗಿ ಹೋಗ್ಬಿಡ್ತದೆ. ಕೊನೆಗೆ ಎಣ್ಣೆಯನ್ನು ಹಾಕಿ ಅದಕ್ಕೆ ಬಾಲಕ್ಕೆ ಬೆಂಕಿಯನ್ನು ಹಚ್ತಾರೆ. ತಕ್ಷಣವೇ ಆಂಜನೇಯ ಎಲ್ಲ ಕಡೆ ನೆಗೆದಾಡ್ಬಿಡ್ತಾನೆ. ಆ ಎಲ್ಲೆಲ್ಲಿ ಜಿಗಿದಾಡ್ತಾನೋ ಅಲ್ಲೆಲ್ಲವೂ ಬೆಂಕಿ ಹತ್ಕೊಂಡು ಉರಿಲಿಕ್ಕೆ ಶುರು ಆಗ್ಬಿಡ್ತದೆ. ಆಗ ಆಂಜನೇಯನಿಗೆ ಅತ್ಯಂತ ಆಶ್ಚರ್ಯ ಆಗ್ಬಿಡ್ತದೆ. ಇಂತಹ ಎಂತಹ ಒಂದು ಲಂಕ ಇದು, ಇಂಥ ಲಂಕೆಯನ್ನು ನಾನು ಸುಡ್ತೇನೆ ಅಂದರೆ ಆ ರಾವಣ ತನ್ನ ಕೈಯಿಂದಲೇ ತಾನು ಈ ಲಂಕೆಗೆ ಬೆಂಕಿಯನ್ನು ಹಚ್ಕೊಂಡ್ಬಿಟ್ಟ. ಇದೆಲ್ಲವೂ ಭಗವಂತನ ಪ್ರೇರಣೆಯಿಂದ ಆಗಿದ್ದು, ಇಲ್ಲಿ ಯಾರು ಏನು ಮಾಡಿಸಿದ್ದಲ್ಲ. ಆಕೆಯ ಕನಸಿನಲ್ಲಿ ಭಗವಂತ ಒಂದು ಪ್ರೇರಣೆಯನ್ನು ಆ ರೂಪದಲ್ಲಿ ಲಂಕೆಯನ್ನು ಸುಟ್ಟ ಹಾಗೆ ಆಕೆಗೆ ಕನಸು ಬಿತ್ತು. ಮುಂದೆ ಆ ಕನಸಿನ ರೂಪವೇ ಆಂಜನೇಯ ಆ ಸಾಕಾರ ಮಾಡಲಿಕ್ಕೆ ರಾವಣನೇ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟ. ಅದಕ್ಕಾಗಿ ಇಲ್ಲಿ ನಾವು ಅನ್ನೋದು ಬಹಳನೇ ತಪ್ಪು. ಭಗವಂತ ಏನಿರ್ತಾನಲ್ಲ, ಸ್ವಪ್ನದ ರೂಪದಲ್ಲಿ ನಮಗೆ ಎಲ್ಲ ರೀತಿಯನ್ನು ತಿಳಿಸ್ತಾ ಇರ್ತಾನೆ. ಮುಂದೆ ಆಗುವಂಥ ದುಃಖವೊಂದಾಗಿರ್ಬೋದು, ಸುಖವೇ ಆಗಿರ್ಬೋದು, ಎಲ್ಲವೂ ಭಗವಂತನ ಪ್ರೇರಣೆ ಇಲ್ಲದೆ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಿರ್ತೀವಿ. ಇನ್ನು ನಮ್ಮ ಪೂರ್ವಜರು ಹೆ ಒಂದು ಮಾತು ಹೇಳ್ತಿದ್ರು, ಬಹುಶಃ ನಿಮಗೂ ಗೊತ್ತಿರ್ಬೋದು. ನಾವೆಲ್ಲಾದರೂ ಅರ್ಜೆಂಟಾಗಿ ಒಂದು ಇಂಪಾರ್ಟೆಂಟ್ ಕೆಲಸಕ್ಕೆ ಎಲ್ಲೋ ಹೊರಗಡೆ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಯಾರಾದರೂ ಬಂದು ಎಲ್ಲಿಗೆ ಹೊಂಟೀರಿ ಅಂತ ಕೇಳಬಾರ್ದು, ಯಾಕಂದರೆ ಆ ಕೆಲಸ ಅಲ್ಲಿಗೆ ಮುಗೀತು ಅಂತ ಹೇಳಿ ಆ ಕೆಲಸ ಆಗುವುದಿಲ್ಲ ಅಂತ ಆ ಒಂದು ಶಕುನ ರೂಪದಲ್ಲಿ ನಮಗೆ ಅರ್ಥ ಆಗ್ಬಿಡ್ತದೆ ಅಂತೇಳಿ. ಇಂಥ ಎಷ್ಟೋ ಒಂದು ಘಟನೆಗಳು ನಮ್ಮ ಜೀವನದಲ್ಲಿ ಆಗ್ಯಾವ. ಹೀಗಾಗಿ ಅವು ಅಂದ್ಕೊಳ್ತೇವೆ, ಯಾವಾಗ ಅವ್ರು ಬಂದು ಕೇಳಿದರು ಎಲ್ಲಿ ಹೊಂಟ್ರಿ, ಅಲ್ಲಿಗೆ ಮುಗೀತು, ನಮ್ಮ ಕೆಲಸ ಆಗೋದಿಲ್ಲ ಅಂತ ಅನ್ನಿಸ್ತು ಅಂಥೇಳಿ ಎಷ್ಟೋ ಸಲ ಅಂದ್ಕೊಂಡಿದ್ದು ಅದ. ಇನ್ನು ನನಗೆ ಸಮಯ ಸಿಕ್ಕಾಗ ಖಂಡಿತವಾಗಿ ಸ್ವಪ್ನ ಫಲ ಯಾವ ರೀತಿಯಲ್ಲಿ ಸ್ವಪ್ನ ಫಲವನ್ನು ಹಿಡಿಬೇಕು, ಏನೇನು ಸ್ವಪ್ನಗಳು ಬಿದ್ದರೆ ನಮಗೆ ಯಾವ ರೀತಿ ಫಲಗಳು ಸಿಗ್ತದ, ಇವನ್ನೆಲ್ಲವನ್ನು ನಾನು ಮುಂದಿನ ವಿಡಿಯೋದಲ್ಲಿ, ಅಂದರೆ ಈ ಅಮಾವಾಸ್ಯೆ ನಂತರ ಮುಂದಿನ ದಿನಗಳಲ್ಲಿ ಸ್ವಲ್ಪ ಬಿಡುವಾದಾಗ ಖಂಡಿತವಾಗಿಯೂ ನಾನು ನಿಮಗೆ ಇದರ ಬಗ್ಗೆ ಸೀರಿಯಲ್ ಪ್ರಕಾರವಾಗಿ ನಾನು ವಿಡಿಯೋಗಳನ್ನ ಮಾಡಲಿಕ್ಕೆ ಶುರು ಮಾಡ್ತೀನಿ. ಒಂದು ಅಂದರೆ ಬಹಳ ದೊಡ್ಡದು ಸ್ವಪ್ನ ಫಲ ಅನ್ನೋದು ಒಂದೇ ವಿಡಿಯೋದಲ್ಲಿ ಎಲ್ಲವನ್ನ ಹೇಳಲಿಕ್ಕೆ ಆಗೋದಿಲ್ಲ. ಆಸಕ್ತಿ ಇದ್ದವರು ಖಂಡಿತವಾಗಿ ಹೇಳಿದರೆ ಅದನ್ನು ಮುಂದುವರಿಸ್ತೀನಂತೆ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.